ಹಾಯ್ ಫ್ರೆಂಡ್ಸ್, ಸೀರಿಯಲ್ಸ್ ಅಂತ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾಳಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ರವಿ ಆಫೀಸಿಂದ ಬರ್ತಾನೆ. ಆವಾಗ ರಂಗನಾಥ್ ಕೇಳ್ತಾನೆ, ಯಾಕಪ್ಪ ಲೇಟು ಅಂತ ಹೇಳ್ಬಿಟ್ಟು. ಅಪ್ಪ ಮೀಟಿಂಗ್ ಇತ್ತು, ಅದಕ್ಕೋಸ್ಕರ ಲೇಟ್ ಆಯಿತು ಅಂತ ಹೇಳ್ಬಿಟ್ಟು ರವಿ ಹೇಳ್ತಾನೆ. ಸರಿ ಹೋಗಪ್ಪ, ಫ್ರೆಶ್ ಅಪ್ ಆಗಿ ಬಾ ಅಂತ ಹೇಳ್ಬಿಟ್ಟು ರಂಗನಾಥ್ ಕಳಿಸ್ತಾನೆ. ಅವನು ಒಳಗೆ ಹೋಗ್ತಾನೆ. ಆವಾಗ ಶ್ರುತಿ ರವಿನ ಬಟ್ಟೆ ಹಾಕ್ಕೊಂಡ್ಬಿಟ್ಟು ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಏ ಏನೇ ನಿಂದಿದು, ನನ್ನ ಬಟ್ಟೆ ಯಾಕೆ ಹಾಕ್ಕೊಂಡಿದ್ಯಾ, ನನ್ನ ಬಟ್ಟೆ ಅಂತಂದು ಕೇಳ್ತಾನೆ ರವಿ. ಅದಕ್ಕೆ ಯಾಕೆ ಹಾಕೋಬಾರ್ದ, ಏನೋ ಹಾಕೋಬೇಕು ಅನ್ನಿಸ್ತು ಹಾಕ್ಕೊಂಡೆ, ಅದಕ್ಕೇನೀಗ ಅಂತ ಹೇಳಿ ಹೇಳ್ತಾಳೆ ಶ್ರುತಿ. ಅದಕ್ಕೆ ಆಮೇಲೆ ಚೆನ್ನಾಗಿ ಕಾಣಿಸ್ತಾ ಇದ್ದೀನ ಅಂತ ಎಲ್ಲ ಕೇಳ್ತಾಳೆ. ಹಾಂ ಅಂತ, ನೀನೇನೋ ನಮ್ಮ ಬಟ್ಟೆ ನೀನು ಹಾಕೋಬೋದಾದರೆ ನಿಮ್ಮ ಬಟ್ಟೆ ನಾನು ಹಾಕ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಶ್ರುತಿಗೆ ಅಂತಾನೆ ರವಿ. ಆವಾಗ ಯಾಕೆ ಹಾಕ್ಕೊಳ್ಳೋಕ್ಕಾಗಲ್ಲ, ನೀನು ಹಾಕೋ, ಯಾರು ಬೇಡ ಅಂತಂದರು ಅಂತ ಹೇಳ್ಬಿಟ್ಟು ಹಾಕ್ಕೊಳ್ಳೋ ಹಾಕೋ ಅಂತ ಹೇಳ್ಬಿಟ್ಟು ನಾನು ಹೆಂಗೆ ಕಾಣ್ತೀಯ ಅಂತ ನೋಡಬೇಕು, ಹಾಕೋ ಹಾಕೋ ಅಂತ ಹೇಳ್ತಾಳೆ ಶ್ರುತಿ. ಆವಾಗ ರವಿ ಹಾಕ್ಕೊತಾನೆ ಬಟ್ಟೆನ. ಹಾಕ್ಕೊಂಡು ಈಗ ನನ್ನ ಮೇಲೆ ಪ್ರೀತಿ ಇದೆ ಅಂತಂದರೆ ಈ ಬಟ್ಟೆ ಹಾಕ್ಕೊಂಡ್ಬಿಟ್ಟು ಹೋಗಿ ಒಂದು ಲೋಟ ಟೀ ಮಾಡ್ಕೊಂಬರ್ಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಅವನ ಅಯ್ಯೋ ಈ ನಿನ್ನ ಮೇಲೆ ಪ್ರೀತಿ ಇರೋದನ್ನು ನಿಜ, ಆದರೆ ಹೊರ ಪ್ರೀತಿ ಇರೋದನ್ನು ನಿಜ, ಆದರೆ ಹೊರಗೆಲ್ಲರೂ ನೋಡಿದ್ರೆ ಏನು ಅನ್ಕೊತಾರೆ ನನ್ನ ಬಗ್ಗೆ, ಆದರೆ ಆ ಥರ ಎಲ್ಲ ಆಗಲ್ಲ ಅಂತ ಹೇಳ್ತಾನೆ. ಏನು ಗೊತ್ತಿಲ್ಲ ನನಗೆ, ನೀನು ಟೀ ಮಾಡ್ಕೊಂಬರ್ಲೇಬೇಕೀಗ ಅಂತ ಹೇಳ್ಬಿಟ್ಟು ಶ್ರುತಿ ಅಂತಾಳೆ. ಅದಕ್ಕೆ ಸರಿ ಅಂತ ಹೇಳ್ಬಿಟ್ಟು ಬರ್ತಾನೆ ರವಿ. ಅವನು ಟೀ ಮಾಡ್ತಾ ಇರ್ತಾನೆ. ಕರೆಂಟ್ ಕೆಡ್ಸ್ಕೊಂಡೆ ಆಫ್ ಮಾಡ್ಕೊಂಡೆ ರೋ ಅಡುಗೆ ಮನೆಯಲ್ಲಿ ಅವನು ಟೀ ಮಾಡ್ತಾ ಇರ್ತಾನೆ. ಆವಾಗ ರೋಹಿಣಿ ಬರ್ತಾಳೆ. ರೋಹಿಣಿ ಬಂದು ಅಯ್ಯೋ ಏನೋ ಹೊಟ್ಟೆ ಇದು ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ನೀರು ಕುಡಿಯೋಕ್ಕೆ ಅಂತ ಬರ್ತಾಳೆ. ಹಾಗೆ ಶಾಂತಿನೂ ಸಹಿತ ಯಾಕೋ ಹೊಟ್ಟೆ ತಳಮಳ ಆಗ್ತದೆ, ಏನಾದ್ರು ತಿನ್ನಬೇಕು ಅಂತ ಬರ್ತಾಳೆ. ಇಷ್ಟೊತ್ತೆ ಅದಕ್ಕೆ ರಂಗನಾಥ್ ಏನಂತಾನೆ, ಏ ಇಷ್ಟೊತ್ತಲ್ಲೇ ಎಲ್ಲ ಮಲಗಿದಾಗ ಊಟ ಮಾಡೋದು ದೆವ್ವದ ಥರ, ನೀನು ಹೋಗಿ ನೀರು ಕುಡಿದ್ಬಿಟ್ಟು ಬಂದು ಮಲ್ಕೋ ಅಂತ ಹೇಳ್ಬಿಟ್ಟು ರಂಗನಾಥ್ ಹೇಳ್ತಾನೆ ರೂಮಲ್ಲಿ. ಅದಕ್ಕೆ ನೀರು ಕುಡಿಯೋಕ್ಕೆ ಅಂತೇಳಿ ಶಾಂತಿನೂ ಬರ್ತಾಳೆ. ಅವಾಗ ಬಂದ ತಕ್ಷಣನೇ ನೀರು ಕುಡಿಯೋಕ್ಕೆ ಅಂತ ನೋಡ್ತಾಳೆ. ಅವನು ಕತ್ತಲದಲ್ಲಿ ಅಡುಗೆ ಮನೇಲಿ ನೈಟಿ ಹಾಕೊಂಡು ನಿಂತಿರೋದು ನೋಡ್ಬಿಟ್ಟು ಕಳ್ಳು ಯಾರೋ ಕಳ್ಳಿ ಬಂದಿದ್ದಾಳೆ ಮನೆಗೆ, ಕಳ್ಳಿ ಬಂದಿದ್ದಾಳೆ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ನೋಡ್ತಾಳೆ. ನೋಡ್ಬಿಟ್ಟು ಆವಾಗ ಇವ್ರನ್ನ ಸೂರ್ಯನು ಮೀನನ್ನು ಎಲ್ಲರನ್ನೂ ಕರೀತಾಳೆ. ಕರೆದ್ಬಿಟ್ಟು ಅಯ್ಯೋ ಯಾಕೆ ಕಳ್ಳಿ ಬರೋಕ್ಕೆ ಸಾಧ್ಯ ಅತ್ತೆ, ನಾನೆಲ್ಲ ಡೋರ್ ಹಾಕ್ಕೊಂಡೇ ಮಲಗಿದ್ನಲ್ಲ ಅಂತ ಹೇಳ್ಬಿಟ್ಟು ಮೀನಾ ಅಂತಾಳೆ. ಆವಾಗ ಮೀನಾ ಅಂದದಕ್ಕೆ, ಏ ನೀ ಸರಿಯಾಗಿ ಡೋರ್ ಹಾಕಿದರೆ ಎಲ್ಲಿಂದ ಬರ್ತಿದ್ಲು ಕಳ್ಳಿ, ನೀನು ಸರಿಯಿಲ್ಲ ಅಂತ ಹೇಳ್ಬಿಟ್ಟು ಇದು ಮಾಡ್ತಾಳೆ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಹೆಂಗಾರ ಮಾಡಿ ಹಿಡಿಯೋಣ ಅಂತ ಹೇಳ್ಬಿಟ್ಟು ಅದಕ್ಕೆ ಸೂರ್ಯ ಎದ್ದಾನು, ಏ ನಾನು ಹೋಗ್ಬಿಟ್ಟು ಹಿಡ್ಕೊತೀನಿ ಸುಮ್ಮನೆ ಇರಿ, ಕತ್ಲದಲ್ಲೇ ಇದ್ದಾಳಲ್ಲ. ಸೂರ್ಯ ಎದ್ದಾನು ಯಾಕಳ್ಳ ಅಂತ ನೋಡ್ತೀನಿ, ಕಳ್ಳಿ ಅಂತ ನೋಡ್ತೀನಿ, ಹೋಗಿ ಕತ್ಲದಾಗೆ ಹೋಗಿ ಹಿಡ್ಕೊತೀನಿ ಅಂತಾಳೆ. ಅದಕ್ಕೆ ಮೀನಾ ಎದ್ದಳು, ಬೇಡ ಕಣ್ರಿ, ಅವಳು ಅವ್ರ ಕೈಯಲ್ಲಿ ಏನಾರು ಚಾಕು ಗೀಕು ಇದ್ರೆ ಏನು ಮಾಡೋದು ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಅಷ್ಟೊತ್ತಿಗೆ ಇವನು ಹೋಗಿ ಹಿಂಗೆ ಬಗ್ಸಿ ಹಿಡ್ಕೊಂಡು ಹೊಡಿಯೋಕೆ ಸ್ಟಾರ್ಟ್ ಮಾಡ್ತಾನೆ. ಏ ನಾನು ಕಣೋ ರವಿ ರವಿ ಅಂತ ಹೇಳ್ಬಿಟ್ಟು, ಸೂರ್ಯ ಸೂರ್ಯ ನಾನು ಕಣೋ ರವಿ ಅಂತ ಹೇಳ್ಬಿಟ್ಟು ಅವ್ನು ಕೂಗಾಡ್ತಾನೆ. ಅದಕ್ಕೆ ಶಾಂತಿ ಏನೋ ನಿನ್ನ ಅವತಾರ ಇದು ಅಂತ ಹೇಳ್ಬಿಟ್ಟು ಕೇಳ್ತಾಳೆ. ಅದಕ್ಕೆ ಹಿಂಗೆ ನಾನೇ ಹೇಳಿದ್ದತ್ತೆ ಅಂತ ಹೇಳ್ಬಿಟ್ಟು ಶ್ರುತಿ ಅಂತಾಳೆ. ಈ ಥರ ಇವಳು ಚಾಲೆಂಜ್ ಮಾಡಿದೆ, ಅದಕ್ಕೋಸ್ಕರ ಬಂದೆ ಹಿಂಗೆ ಟೀ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ರವಿ ಹೇಳ್ತಾನೆ. ಅದಕ್ಕೆ ಏನಮ್ಮ ಚಾಲೆಂಜ್ ನಿಮ್ಮದು, ಹಾಂ ನಾನು ಮೂರು ಗಂಡು ಮಕ್ಕಳಿದ್ರು ಹೆಣ್ಮಕ್ಳು ಬಳೆ ಹಾಕೋದು ಸರ ಹಾಕೋದು ನಾನು ಇವತ್ತಿಗೂ ಮಾಡಿಸಿಲ್ಲ, ಏನಮ್ಮ ನಿಂದು ಅಂತ ಹೇಳ್ಬಿಟ್ಟು ಬೈತಾಳೆ ಶ್ರುತಿಗೆ. ಆಮೇಲೆ ಅಯ್ಯೋ ಬಿಡಿ ಹೋಗ್ಲಿ ಆಗಿದೆಯಲ್ಲ ಚಂದ ಕಾಣ್ತಾ ಇದ್ದಾಳೆ ಅಂತೇಳ್ಬಿಟ್ಟು ರೋಹಿಣಿ ಶ್ರುತಿ ಮೀನಾ ಎಲ್ಲರೂ ಸೇರಿಬಿಟ್ಟು ಫೋಟೋ ತಗೊಳ್ಳೋಣ ಅಂತ ತಗೊಳತ್ತಾ ಹೋಗ್ತಾರೆ. ಆವಾಗ ತಗೊಳತ್ತಾ ಇದ್ದಾಗ ಇದನ್ನು ಆನ್ಲೈನಲ್ಲಿ ಪೋಸ್ಟ್ ಮಾಡ್ತೀನಿ ಅಂತ ಹೇಳ್ತಾರೆ. ಏ ಪೋಸ್ಟ್ ಮಾಡಿಬಿಟ್ರೋ ಏನೋ ಇದಾಗಿದೆ, ಬೇಡ ಕಣ್ರೋ ಬೇಡ ಕಣ್ರೋ ಅಂತ ಹೇಳ್ಬಿಟ್ಟು ರವಿ ಹೇಳ್ತಾನೆ. ಇವತ್ತಿನ ಸೀನು ಎಲ್ಲ ಮಲ್ಕೊಳ್ಳಿ ಅಂತ ಹೇಳ್ಬಿಟ್ಟು ಇವತ್ತಿನ ಸೀನ್ ಇಲ್ಲಿ ಮುಗಿಯುತ್ತೆ. ಬೆಳಗ್ಗೆ ಆಗಿರುತ್ತೆ. ಬೆಳಗ್ಗೆ ಎಲ್ಲರೂ ಎದ್ದೇಳ್ತಾರೆ. ಆವಾಗ ಸೂರ್ಯ ಬಂದು ಮೀನಾ ಏನೋ ಹೂ ತರಬೇಕು ಅಂತ ಇದ್ದಲ್ಲೇ ಐದು ಗಂಟೆಗೆ ಎದ್ಬಿಟ್ಟು ಹೋಗಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆವಾಗ ಸೊ ಮೀನಾ ಇಲ್ಲ ರೀ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾಳೆ. ಆವಾಗ ಶಾಂತಿ ಬಂದು ಏ ಏನೇ ತಿಂಡಿ ಮಾಡೋದಕ್ಕೆ ಅಂತ ಅಂತ ಕೇಳ್ತಾಳೆ. ಅಷ್ಟೊತ್ತಿಗೆ ರೋಹಿಣಿ ಶ್ರುತಿ ಎಲ್ಲರೂ ಬರ್ತಾರೆ. ಆವಾಗ ತಿಂಡಿ ಏನು ಮಾಡೋದು ಅಂತೇಳಿ ಮಾತಾಡ್ಕೊತಾ ಇರ್ತಾರೆ. ಆವಾಗ ಶಾಂತಿ ಇದ್ದವಳು, ಏನು ಹೂವಿನ ಕೆಲಸಕ್ಕೆ ಹೋಗೋದು ಅಂತ ಮಾತಾಡ್ತಾ ಇದ್ದಾರೆ, ಮನೆ ಕೆಲಸ ಇನ್ಯಾರು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ ಶಾಂತಿ. ಅದಕ್ಕೆ ಸೂರ್ಯ ಇದ್ದೇನೋ ಇವಳೊಬ್ಳೇನೆ ಇರೋದು ಮೀನಾ, ಇನ್ನಿಬ್ಬರು ಸೊಸೆರು ಇದ್ದಾರಲ್ಲ ತಾನೇ, ಅವ್ರು ಮಾಡ್ತಾರೆ ಬಿಡು, ಏನು ಅವ್ರೇನು ಮಾಡಬಾರ್ದಾ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಏ ಅವರು ಬಿಸ್ನೆಸ್ ಮಾಡ್ತಾರೆ ಕಣೋ, ಅವ್ರು ಬಿಸ್ನೆಸ್ಗೋಸ್ಕರ ಹೋಗ್ತಾರೆ ಅಂದರೆ ನಿನ್ನ ಹೆಂಡ್ತಿ ಏನು ಮಾಡ್ತಾಳ ಅಂತ ಕೇಳ್ತಾನೆ. ಅದಕ್ಕೆ ಅವಳು ಏನೋ ಅವಳು ಮಾಡ್ತಾನೆ ಇರ್ತಾಳೆ ಹೂವಿನ ವ್ಯಾಪಾರನ, ಅದು ಒಂದು ಬಿಸ್ನೆಸ್ ಸಕ್ಕರೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆದ್ರೂ ಅಯ್ಯೋ ಹೋ ದೊಡ್ಡ ಬಿಸ್ನೆಸ್ ಅಂತ ಹೇಳ್ತಾಳೆ. ಒಬ್ಬಳು ರೇಡಿಯೋ ರೆಕಾರ್ಡಿಂಗ್ ಮಾಡೋಕೆ ಹೋಗ್ತಾಳೆ, ಒಬ್ಬಳು ಪೇಸ್ಟ್ ಸೇಲ್ ಮಾಡೋಕೆ ಹೋಗ್ತಾಳೆ ಪೌಡ್ರ್ ಹಚ್ಚೋಕ್ಕೆ. ಅವ್ರದ್ದಾದ್ರ ಬಿಸ್ನೆಸ್ಸು ಇವಳ್ದಾದ್ರ ಬಿಸ್ನೆಸ್ ಅಲ್ಲ ಅಂತ ಹೇಳ್ಬಿಟ್ಟು ಕಿತ್ತಾಡ್ತಾರೆ. ಅಷ್ಟೊತ್ತಿಗೆ ಮೀನಾ ಇದ್ದಳು, ಅಯ್ಯೋ ಇಲ್ಲ ಬಿಡ್ರಿ ನಾನು ಎಲ್ಲ ಕೆಲಸ ಮುಗಿಸ್ಕೊಂಡೆ ಮನೆ ಕೆಲಸ ಮುಗಿಸ್ಕೊಂಡೆ ಹೋಗ್ತೀನಿ, ನಾನು ಅಲ್ಲಾದ್ರೂ ಅಷ್ಟೇ ನಮ್ಮ ಮನೇಲೂ ಅಷ್ಟೇ ಎಲ್ಲ ಕೆಲಸ ಮುಗಿಸ್ಬಿಟ್ಟೆ ಹೂ ಕಟ್ಟೋಕ್ಕೆ ಅದಕ್ಕೆ ಎಲ್ಲ ಹೋಗ್ತಾ ಇದ್ದಿದ್ದು ಹೂವು ಮಾರಲಿಕ್ಕೆ ಅಂತ ಹೇಳ್ಬಿಟ್ಟು, ನನಗೇನು ತೊಂದರೆ ಇಲ್ಲ ಬಿಡ್ರಿ ಅಂತ ಹೇಳ್ಬಿಟ್ಟು ಸೂರ್ಯ ಹಂಗೆ ಹೇಳ್ತಾಳೆ. ಹೋಗ್ಲಿ ಏನು ಬೇಕು ಹೇಳ್ರಿ ನಿಮಗೆ ತಿಂಡಿ ಅಂತ ಹೇಳ್ಬಿಟ್ಟು ಮೀನಾ ಕೇಳ್ತಾಳೆ ಸೂರ್ಯನ. ಆವಾಗ ಸೂರ್ಯ ಏ ಏನೋ ಒಂದು ಮಾಡಮ್ಮ, ಮಾಡಿದ್ನ ತಿಂತೀನಿ ಅಂತ ಹೇಳ್ತಾನೆ. ಅದಕ್ಕೆ ಶಾಂತಿ ಇದ್ದಳು, ಓ ನಿನ್ನ ಗಂಡ ಮಾಡಿದ್ದೆ ನಾವೆಲ್ಲ ತಿನ್ಬೇಕಾ ಅಂತ ಹೇಳ್ತಾನೆ. ಮನೋಜ್ ಏನು ಮಾಡಕ್ಕಂತ ಕೇಳ್ತಾನೆ, ನನಗೇನು ಬೇಡ ಅಂತ ಹೇಳ್ತಾನೆ ಮನೋಜ್. ಆವಾಗ ರೋಹಿಣಿ ಏನಮ್ಮ ಮಾಡೋ ತಿಂಡಿ ಅಂತ ಕೇಳ್ತಾಳೆ. ಅದಕ್ಕೆ ಓ ಪೌಡ್ರಮ್ಮ ಬಂದ್ಬಿಟ್ಟು ವೆಜಿಟೇಬಲ್ ಪಲಾವ್ ಅಂತ ಹೇಳ್ತಾಳೆ. ಪಲಾವ್ ಅಂದಿದ್ದಕ್ಕೆ ಹಲೋ ಅಯ್ಯೋ ಪೌಡ್ರಮ್ಮ ಹೇಳಿದ್ದು ನಾವೆಲ್ಲ ತಿನ್ಬೇಕಂತೇಳಿ ಸೂರ್ಯ ಹೇಳ್ತಾನೆ. ಅದಕ್ಕೆ ಓ ಓಕೆ ಓಕೆ ಅಂತ ಹೇಳ್ಬಿಟ್ಟು ಸುಮ್ಮನಾಗಿ ವೆಜಿಟೇಬಲ್ ಪಲಾವೇ ಮಾಡು ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಅಷ್ಟೊತ್ತಿಗೆ ಹೋಗಿ ನೋಡಿದ್ರೆ ತರಕಾರಿ ಇರಲ್ಲ, ತರಕಾರಿ ಇಲ್ಲ ಅತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಹೋಗಿ ತರಕಾರಿ ತೊಗೊಂಬಂದು ಮಾಡು ಅಂತ ಹೇಳ್ಬಿಟ್ಟು ಶಾಂತಿ ಜೋರು ಮಾಡ್ತಾಳೆ. ಅದಕ್ಕೆ ಓ ರೋಯ್ ರೋಹಿಣಿಗೆ ಅಂದರೆ ಮನೋಜ್ಗೆ ಸೂರ್ಯ ಹೇಳ್ತಾನೆ, ನಿನ್ನ ಹೆಂಡ್ತಿಗೆ ತಾನೇ ಬೇಕಾಗಿರೋದು ತರಕಾರಿ ಪಲಾವ್ ವೆಜಿಟೇಬಲ್ಲು, ನೀನೇ ಹೋಗಿ ತೊಗೊಂಬರೋ, ನೀ ತಂದರೆ ಬೇಡ ಅನ್ನತ್ತಾ ಅಂತ ಮನೋಜು ಹೆಂಗೂ ಬಿಸ್ನೆಸ್ ಮಾಡಬೇಕು ಅಂತ ಇದ್ದಾನಲ್ವಾ, ಬಿಸ್ನೆಸ್ ಮಾಡಬೇಕಂತ ಇದ್ದಾನಲ್ವಾ, ತಿಳ್ಕೊಂಡಂಗಾಗುತ್ತೆ ಏನು ಬಿಸ್ನೆಸ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಹೆಂಗೆ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಹೊರಗಿನ ಪ್ರಪಂಚನ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಸರಿ ಅಂತ ಹೇಳ್ಬಿಟ್ಟು ತರಕಾರಿಗೆ ದುಡ್ಡು ಅಂತ ಹೇಳಿ ಮನೋಜ್ ಕೇಳ್ತಾನೆ. ಆವಾಗ ನಾನು ತಂದು ಕೊಡ್ತೀನಿ ರೀ ಅಂತ ಹೇಳ್ಬಿಟ್ಟು ರೋಹಿಣಿ ಐದುನೂರು ರೂಪಾಯಿ ತಂದು ಕೊಡ್ತಾಳೆ. ತೊಗೊಂಡು ಕಾರ್ ತೊಗೊಂಡು ಇವನು ತರಕಾರಿ ತರೋಕ್ಕೆ ಅಂತ ಹೋಗ್ತಾನೆ. ತರಕಾರಿ ತೊಗೊಂಡು ಬರ್ತಾನೆ. ತರಕಾರಿ ತೊಗೊಂಬರೋಕ್ಕೆ ಕಾರ್ ತೊಗೊಂಡು ಹೋಗ್ತಾನೆ. ಕಾ ತರಕಾರಿ ತೊಗೊಂಡು ಆಮೇಲೆ ಬರ್ತಾನೆ. ಬಂದಾದಮೇಲೆ ತರಕಾರಿಗೆ ಎಷ್ಟಾಯ್ತು ಅಂತ ಕೇಳ್ತಾರೆ. ಫ ನಾನ್ನೂರೈವತ್ತು ರೂಪಾಯಿ ಫೋರ್ ಫಿಫ್ಟಿ ಆಯ್ತು ಅಂತ. ಅಯ್ಯೋ ಕ್ಯಾರೆಟು ಬೀನ್ಸು ಇದಕ್ಕೆಲ್ಲ ನವಿಲು ಕೋಸಿಗೆಲ್ಲ ಇಷ್ಟು ಆಯ್ತಾ ಅಂತ ಹೇಳ್ಬಿಟ್ಟು ಶಾಂತಿ ಆಮೇಲೆ ಮೀನಾ ಎಲ್ಲ ಕೇಳ್ತಾರೆ. ಏನೋ ಮಿಸ್ಟೇಕ್ ಆಗಿದೆ, ಇಷ್ಟೊಂದು ಆಗಲ್ಲ ಅಂತೇಳಿ ರೋಹಿಣಿನೂ ಹೇಳ್ತಾಳೆ, ಮೀನಾನು ಹೇಳ್ತಾಳೆ. ಅಷ್ಟೊತ್ತಿಗೆ ಇಲ್ಲ ಇಷ್ಟ ಆಗಿದ್ದು ಬಿಲ್ ನೋಡು ಅಂತ ಹೇಳ್ಬಿಟ್ಟು ಬಿಲ್ ತೋರಿಸ್ತಾ ಇರ್ತಾನೆ. ಆವಾಗ ನಾನ್ನೂರೈವತ್ತು ರೂಪಾಯಿ ತೋರಿಸ್ತಾ ಇದೆಯಲ್ಲ ಬಿಲ್ ಅಂತ ಹೇಳ್ತಾನೆ. ಇವನು ಸರಿಯಾಗಿ ನೋಡ್ಕೊಂಬಂದಿರಲ್ಲ. ಅಲ್ಲಿ ಮಿಷನ್ ಕೆಟ್ಬಿಟ್ಟು ಮಿಷನ್ ಕೆಟ್ಬಿಟ್ಟು ಇನ್ನೂರೈವತ್ತು ರೂಪಾಯಿ ಆಗತ್ರ ನಾನ್ನೂರೈವತ್ತು ರೂಪಾಯಿ ಬಿಲ್ ತೋರಿಸುತ್ತೆ. ಇವ್ನು ಕಾರ್ ತೊಗೊಂಡು ಬಂದುಬಿಡ್ತಾನೆ. ಆವಾಗ ಅಲ್ಲಿ ಅಂಗಡಿ ಓನರ್ ಬಂದುಬಿಟ್ಟು, ಸರ್ ಮಿಸ್ ಆಗಿದೆ, ಮಿಷಿನ್ ಪ್ರಾಬ್ಲಮ್ ಆಗಿದೆ, ಇನ್ನೂರೈವತ್ತು ರೂಪಾಯಿ ಆಗಿದ್ದು ನಾನ್ನೂರೈವತ್ತು ರೂಪಾಯಿ ತೋರಿಸ್ಬಿಟ್ಟಿದೆ, ಮಿಸ್ ಆಗಿದೆ ಸರ್ ಅಂತ ಹೇಳ್ತಾನೆ. ಆವಾಗ ಎಲ್ಲರೂ ನಗಾಡ್ತಾರೆ, ಇದೇ ನೋಡು ಇವ್ನು ಬಿಸ್ನೆಸ್ ಮಾಡೋದು, ಇಂಥ ಚಿಕ್ಕ ತರಕಾರಿ ಮಾ ತರೋದನ್ನೇ ಬಿಸ್ನೆಸ್ ಸರಿಯಾಗಿ ಮಾಡೋಕ್ಕಾಗಿಲ್ಲ ತರೋಕ್ಕೆ, ಇನ್ನೇನು ಬಿಸ್ನೆಸ್ ಮಾಡ್ತಾನೆ ಇವನು ಅಂತ ಹೇಳ್ಬಿಟ್ಟು ಸೂರ್ಯ ಅವರು ಅಷ್ಟು ಶ್ರುತಿ ಎಲ್ಲ ನಗಾಡ್ತಾರೆ. ಅದಕ್ಕೆ ಎಲ್ಲರಿಗೂ ಒಂಥರ ಆಗುತ್ತೆ, ಸುಮ್ಮನೆ ಆಗ್ತಾನೆ ಅವನು. ಇಲ್ಲಿಗೆ ಇವತ್ತು ಸೀನ್ ಮುಗಿಯುತ್ತೆ. ಹಾಗೆ ರಂಗನಾಥ್ ನಾಳೆ ಏನು ಅಂತ ಗೊತ್ತೇನೋ ಸೂರ್ಯ ಅಂತ ಕೇಳ್ತಾಳೆ. ಏನು ನಾಳೆ ಇವನು ನಿನ್ನ ದುಡ್ಡನ್ನು ಕತ್ಕೊಂಡೋಗಿದ್ದು ಎತ್ಕೊಂಡೋಗಿದ್ದ ದಿನ ಇರಬೇಕೇನೋ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾನೆ. ಅದಕ್ಕೆ ಅದಲ್ಲ ಕಣೋ, ಬೇರೆ ಏನೋ ಇಂಪಾರ್ಟೆಂಟ್ ದಿನ ಅದು ಏನು ಅಂತ ಹೇಳ್ತಾನೆ.
ಅದಲ್ಲ ಕಣೋ, ಇಂಪಾರ್ಟೆಂಟ್ ದಿನ ನಾಳೆ ಏನಂತ ನೆನ್ಸ್ಕೊ ನೆನ್ಸ್ಕೊ ಅಂತಾನೆ. ಅಯ್ಯೋ ಏನು ಇಂಪಾರ್ಟೆಂಟ್ ಇರುತ್ತೆ ಅಂತಂದು, ಇಲ್ಲ ನಾ ದುಡ್ಡು ಕೊಡೋದು ಅದೇ ನೆನಪಲ್ಲ ನಿನಗೆ ಅಂತ ಹೇಳ್ಬಿಟ್ಟು ಶಾಂತಿ ರೋಹಿಣಿ ಎಲ್ಲ ಅಂತಾರೆ. ಆವಾಗ ಅಯ್ಯೋ ಅದೇ ಅಲ್ವಾ ನೋ ನನಗೆ ಪಕ್ಕ ನಿಂತ್ಕೊಂಡ್ಬಿಟ್ಟಿದೆ ಎದೆಯಲ್ಲಿ ಆ ಮ ನೆನಪಲ್ಲಿ ಅಂತ ಹೇಳ್ಬಿಟ್ಟು ಸೂರ್ಯ ಅಂತಾನೆ. ಆವಾಗ ಇವ್ರಿಗೆ ನೆನಪಿರುತ್ತೆ ಅಂತ ಹೇಳ್ಬಿಟ್ಟು ಮೀನಾ ಸಿಟ್ಟಾಗ್ತಾಳೆ. ಅದಕ್ಕೆ ಏನು ಅಂತ ಹೇಳ್ಬಿಟ್ಟು ಕೇಳ್ತಾನೆ ಸೂರ್ಯನ. ಆವಾಗ ನಾಳೆ ನಿಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಕಣೋ, ಮದುವೆ ಆಗಿರೋ ದಿನ, ಅದು ನೆನಪಿಲ್ವಲ್ಲ ನಿನಗೆ ಅಂತಾಳೆ. ಇವ್ರಿಗೇನು ನೆನಪಿರುತ್ತೆ, ಬೇರೆ ಎಲ್ಲ ನೆನಪಿರುತ್ತೆ, ಇದು ನೆನಪಿರಲ್ಲ ಅಂತ ಹೇಳ್ಬಿಟ್ಟು ಮೀನಾ ಸಿಟ್ಟಾಗ್ಬಿಟ್ಟು ಒಳಗೆ ಹೋಗ್ತಾಳೆ. ಸಮಾಧಾನ ಮಾಡೋಗು ಅಂತೇಳಿ ರಂಗನಾಥ್ ಕಳಿಸ್ತಾನೆ. ಇವತ್ತಿಗೆ ಇಲ್ಲಿ ಸಂಚಿಕೆ ಮುಗಿಯುತ್ತೆ. ನಾಳೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ. Thank you for watching.